ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಲ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಯೂಟ್ಯೂಬಲ್ಲಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡೋರು ಅಷ್ಟೇ, ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟ್ ಅಂತ ಮಾಡಿ. ಮತ್ತು ನಾನು ಹಾಕಿರೋ ವಿಡಿಯೋ ನಿಮಗೆ ಫ್ರೀಯಾಗಿ ಬರುತ್ತೆ. ಏಕೆಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮಾತ್ರ ನಾವು ಹಾಕಿರೋ ವಿಡಿಯೋ ನೀವು ಫ್ರೀಯಾಗಿ ನೋಡೋಕ್ಕೆ ಸಾಧ್ಯ ಆಗೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನು ಫ್ರೀಯಾಗಿ ಮಾಡ್ಕೋಬೋದು, ಯಾವುದೇ ಅಮೌಂಟ್ ಕಟ್ಟೋ ಅವಶ್ಯಕತೆಯೂ ಇರೋದಿಲ್ಲ. ಈಗ ಬನ್ನಿ, ಶುರುವಿನಲ್ಲೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸ್ಟೋರಿ. ಎಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮನೆಯವರು ಎಲ್ಲರೂ ಕೂಡ ತುಂಬ ಖುಷಿ ಖುಷಿಯಿಂದ ಒಂದು ಫಂಕ್ಷನ್ನ ಆಚರಣೆ ಮಾಡ್ತಾ ಇರ್ತಾರೆ. ಅಂದರೆ ವೆಡ್ಡಿಂಗ್ ಆ್ಯನಿವರ್ಸರಿ ಸಂಗೀತ ಅವ್ರದ್ದು, ರಾಮು ಅವ್ರದ್ದು ಇಬ್ಬರದು ಕೂಡ. ಇದರಲ್ಲಿ ಭೂಮಿ ಇವತ್ತು ಒಂದು ಭರತನಾಟ್ಯ ಮಾಡಬೇಕು ಅಂತ ಹೇಳಿಬಿಟ್ಟು ದೇವಿಯನ್ನೇ ಪ್ಲಾನ್ ಮಾಡಿಬಿಟ್ಟು ಹೇಗಾದರೂ ಮಾಡಿ ಮಾನಸ್ವಿನ ಸಿಗಾಕಿಸ್ಬೇಕು ಅನ್ನೋ ಒಂದು ಪ್ಲಾನಿಂದ ಇವತ್ತು ಅವಳ ತುಂಬ ಚೆನ್ನಾಗಿ ರೆಡಿ ಮಾಡಿಕೊಂಡು ಅಂಜು ಜೊತೆಗೆ ಭರತನಾಟ್ಯ ಮಾಡೋಕ್ಕೆ ಕರ್ಕೊಂಡು ಬಂದಿರ್ತಾಳೆ. ಇಲ್ಲಿ ಅಜಿತ್ನಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಏಕೆ ಅಂತಂದರೆ ಭೂಮಿಗೆ ಭರತನಾಟ್ಯ ಬರುತ್ತೋ ಬರಲ್ವ ಅನ್ನೋದು ಅವನಿಗೆ ಟೆನ್ಷನ್ ಗೊತ್ತಿರಲ್ಲ ಆ್ಯಕ್ಚುಲಿ. ಮತ್ತು ಇಲ್ಲಿ ನಚಿಕೇತ್ ಇದ್ಕೊಂಡು ಅವ್ರ ಅತ್ತಿಗೆ ರೆಡಿಯಾಗಿರೋದು ನೋಡಿ ತುಂಬಾ ಶಾಕ್ ಆಗ್ತಾನೆ. ಇವಳಿಗೂ ಅಷ್ಟೇ, ಭೂಮಿಗೆ ತುಂಬಾ ಖುಷಿಯಾಗಿ ಬರ್ತಾಳೆ. ಆದರೆ ಅಜಿತ್ ಮಾತ್ರ ಭೂಮಿ ಬೇಡ ಬಾ, ಸೈಡಿಗೆ ಹೋಗೋಣ ಬಾ, ಸುಮ್ಮನೆ ನಿನಗೆ ಮಾಡೋಕ್ಕೆ ಬರೋದಿಲ್ಲ ಅಂದಾಗ, ಸಾಹೇಬ್ರೆ ನೀವು ಸುಮ್ಮನಿರಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾಳೆ ಭೂಮಿ. ಹಾಗೆ ಅಜಿತ್ ಇದ್ಕೊಂಡು ಅಮ್ಮನ್ನ ನಿನ್ಗೆ ಹೇಗಿದ್ರು ಅಮ್ಮ ನಿನ್ನ ಮೇಲೆ ನಿಜವಾದ ಪ್ರೀತಿನೇ ಇದೆ ಆ್ಯಕ್ಚುಲಿ, ನೀನು ಸುಮ್ಮನೆ ಸಾಹಸ ಮಾಡಿಬಿಟ್ಟು ಇದೆಲ್ಲ ನೀನು ಎಡವಟ್ಟು ಮಾಡಬೇಡ ಭೂಮಿ, ಬಾ ಬೇಡ ಅಂತೇಳಿ ಅಜಿತ್ ಕರೀತಾನೆ. ರೀ ಸಾಹೇಬ್ರೆ ಬೇಡ ರೀ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶುರು ಹಚ್ಕೊತಾಳೆ ಭರತನಾಟ್ಯ ಮಾಡೋಕ್ಕೆ. ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತಂದರೆ ಅಲ್ಲಿರೋರೆಲ್ಲ ಫಿದಾಗಬೇಕು, ಅಷ್ಟು ಚೆನ್ನಾಗಿ ಭರತನಾಟ್ಯನ ಮಾಡ್ತಾಳೆ. ಈ ಭರತನಾಟ್ಯ ಅವಳ ಹತ್ರ ಮಾಡಿಸ್ತಿರೋದೇ ಮಾನಸ್ವಿನ ಸಿಗಾಕಿಸ್ಬೇಕು ಅನ್ನೋದು ದೇವ್ಯಾನಿ ಪ್ಲಾನಿಂಗ್ ಆಗಿರುತ್ತೆ. ಏಕೆಂದರೆ ಮಾನಸ್ವಿನಿ ದೇವ್ಯಾನಿಗೆ ಆಲ್ರೆಡಿ ಉಲ್ಟಾ ಹೊಡಿತಾ ಇದ್ದಾಳೆ. ಹಾಗಾಗಿ ಅವಳು ಹೇಗಾದರೂ ಮಾಡಿ ಸಿಗಾಕಿಸ್ಬೇಕು ಅಂತ ಹೇಳಿ ಕ್ಯಾಮ್ರಾಮ್ಯಾನ್ಗೂ ಬಚಾವ್ ಮಾಡಬೇಕು ಅನ್ನೋ ಒಂದು ರೀಸನ್ನಿಂದ ಹೇಳಿ ಮತ್ತೆ ಒಬ್ಬರು ಕೆಲಸದವ್ರಿಗೆ ಅಲ್ಲಿ ಒಂದು ಮೊಬೈಲ್ನ ಕೊಟ್ಬಿಟ್ಟು ಎಲ್ಲ ವಿಡಿಯೋ ಮಾಡ್ಕೋ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ಮಾಡಿಸಿರ್ತಾಳೆ. ಇಲ್ಲಿ ಡ್ಯಾನ್ಸ್ ಎಲ್ಲ ಮಾಡಬೇಕಾದಾಗ ಇನ್ನು ಅಂಜು ಏನು ಮಾಡ್ತಾಳೆ, ಮಾಡ್ತಾ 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 ಅವಳು ಕೆಳಗಡೆ ಇಳಿದು ಬಂದೇ ಬಿಡ್ತಾಳೆ. ಇಳಿದು ಬಂದ ತಕ್ಷಣ ನಚಿಕೇತು ಹಾಗೇನೆ ಇಲ್ಲಿ ಮನೆಯವರೆಲ್ಲರೂ ಕೂಡ ಸಂಗೀತಮ್ಮ ಅಂತೂ ತುಂಬಾ ಆಸೆ ಪಡ್ತಾರೆ. ಅವಳು ಭರತನಾಟ್ಯ ಮಾಡೋದು ನೋಡಿ ತುಂಬಾ ಖುಷಿ ಪಡ್ತಾರೆ. ಭೂಮಿ ಇಷ್ಟು ಚೆನ್ನಾಗಿ ಭರತನಾಟ್ಯ ಮಾಡ್ತಿದ್ದಾಳ ಅಂತ ತುಂಬಾ ಶಾಕ್ ಆಗಿಬಿಡುತ್ತೆ. ಈ ಟೈಮಲ್ಲಿ ಏನು ಮಾಡ್ತಾನೆ ಕ್ಯಾಮ್ರಾಮ್ಯಾನು, ದೇವಿಯಾನಿ ಕಣ್ಣಾಡಿಸ್ತಾಳೆ. ಕಣ್ಣಾಡಿಸಿದ ತಕ್ಷಣವೇ ಕ್ಯಾಮ್ರಾಮ್ಯಾನ್ ಏನು ಮಾಡಿಬಿಡ್ತಾನೆ, ಅಲ್ಲಿ ಅದು ನಾನಲ್ಲಿಟ್ಟು ನಚಿಕೇತ್ಗೆ ಹೋಗಿ ಹೇಳ್ತಾನೆ, ಬಂದು ಇಲ್ಲೊಂದು ಸ್ವಲ್ಪ ನೋಡ್ಕೊಳ್ಳಿ, ನಾನು ಬಾತ್ರೂಮ್ಗೆ ಹೋಗಬೇಕು ಅಂತ ಹೇಳಿಬಿಟ್ಟು. ಅಷ್ಟರಲ್ಲೇ ಆ ಕ್ಯಾಮ್ರಾದಲ್ಲಿ ಬಂದುಬಿಟ್ಟು ಇವಳೇನು ಮಾಡ್ತಾಳೆ, ಒಪ್ಪು ಬಂದು ಅಡ್ಡ ನಿಂತ್ಕೋತಾಳೆ. ಅಷ್ಟರಲ್ಲಿ ಅಶಿಶ್ವಿನಿ ಏನು ಮಾಡ್ತಾಳೆ, ಮಾನಸ್ವಿನಿ ಅಲ್ಲಿ ನಿಂತ್ಕೊಂಡು ಗಾಜಿನ ಚೂರುಗಳನ್ನ ಎಸ್ದು ಬಿಡ್ತಾಳೆ. ಎಸ್ದ ತಕ್ಷಣವೇ ಅವಳು ಏನು ಮಾಡಿಬಿಡ್ತಾಳೆ, ಭರತನಾಟ್ಯ ಮಾಡಬೇಕಾದಾಗ ನಿಲ್ಲಿಸ್ಬಾರ್ದಲ್ವ ಏನೇ ಆದರೂ ಕೂಡ. ಆಗ ಮಾಡ್ತಾ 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 ಭೂಮಿ ಕಾಲಿಗೆಲ್ಲ ತಾಕ್ಬಿಟ್ಟು ಕೆಳಗಡೆ ಬಿದ್ದೇ ಹೋಗ್ಬಿಡ್ತಾಳೆ, ರಕ್ತ ಎಲ್ಲ ಬಂದ್ಬಿಡುತ್ತೆ ಕಾಲಿಗೆ. ಆಗ ಇನ್ನೇನು ಹಂಗಾದ ತಕ್ಷಣವೇ ಎಲ್ಲರೂ ಕೂಡ ತುಂಬ ಶಾಕಿಂದನೇ ಓಡ್ ಬರ್ತಾರೆ ಅಜಿತು ಅವರೆಲ್ಲ. ಭೂಮಿ ಏನಾಯಿತು ಏನಾಯಿತು ಅಂತ ಹೇಳ್ಬಿಟ್ಟು ತುಂಬಾ ಶಾಕ್ ಆಗಿಬಿಟ್ಟು ಓಡ್ ಬರ್ತಾನೆ ಅಜಿತು. ಅಲ್ಲಿ ಸತ್ಯಣ್ಣ, ಮನೆಯವ್ರ ನಚಿಕೇತು, ಸಂಗೀತ ಅವರು ಎಲ್ಲರೂ ಕೂಡ ಓಡ್ ಬರ್ತಾರೆ. ಅಲ್ಲಿ ಒಂದು ಗಾಜು ಚೂರು ಸಿಕ್ಬಿಡುತ್ತೆ, ಕಾಲಿಗೆ ಗಾಯ ಆಗಿರೋದು. ಆಗ ಅಜಿತನಿಗೆ ಮತ್ತು ಸತ್ಯಣ್ಣನಿಗೆ ತುಂಬಾ ಡೌಟ್ ಬರುತ್ತೆ, ಈ ಮನೇಲಿ ಗಾಜು ಚೂರನ್ನ ಯಾರು ಹಾಕಿರ್ಬೋದು ಅನ್ನೋದು ತುಂಬಾ ಡೌಟ್ ಆಗಿರುತ್ತೆ. ಇನ್ನು ಅದೆಲ್ಲ ಮುಗ್ದಿದ ತಕ್ಷಣವೇ ಇವಳಿಗೆ ಏನಾಗಾದರೂ ಮಾಡಿ ಒಂದು ನಚಿಕೇತ್ ಹೋಗಿ ಒಂದು ಸ್ವಲ್ಪ ಇದು ತೊಗೊಂಡು ಬರೋ ಕೂಡ ಪ್ಯಾಚರ್ ಮಾಡೋಣ ಅಂತೇಳಿ ಹೇಳ್ತಾರೆ. ಇನ್ನೇನು ಅವಳೆಲ್ಲ ಗಾಡಿಗೆ ಕಾಲಿಗೆ ಪ್ಯಾಚರ್ನ ಮಾಡಿಬಿಟ್ಟು ಮಲಗಿಸಿರ್ತಾರೆ. ಮತ್ತು ಇನ್ನು ಭೂಮಿಗೆ ಎಚ್ಚರ ಆಗುತ್ತೆ, ಮನೆಯವರೆಲ್ಲ ಮುಂದೆನೇ ಕೂತಿರ್ತಾರೆ. ಇನ್ನು ನಚಿಕೇತ್ ಇದ್ಕೊಂಡು ಅದಕ್ಕೆ ಎಚ್ಚರಿಕೆ ಆಯಿತು ಅಂದ ತಕ್ಷಣನೇ ಅಜಿತ್ ಪಕ್ಕದಲ್ಲೇ ಕೂತ್ಕೊಂಡು ಅವಳು ಸೇವೆನ ಮಾಡ್ತಾ ಇರ್ತಾನೆ. ಭೂಮಿ ನೈತಾ ಇದೆಯಾ, ಭೂಮಿ ನೈತಾ ಇದೆಯಮ್ಮ ಕಾಲು ಅಂದಾಗ, ಹೌದು ಸಾಹೇಬ್ರೆ ತುಂಬಾ ನೈತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇನ್ನು ನಚಿಕೇತ್ ಇದ್ಕೊಂಡು ಒಂದು ಇಂಜೆಕ್ಷನ್ ಮಾಡೋಗು ಅಂತ ಹೇಳಿ ಸಂಗೀತ ಅವ್ರು ಹೇಳ್ತಾರೆ. ಅಂದರೆ ಯಾಕೆ ಅಂದರೆ ನಚಿಕೇತನಿಗೆ ಡಾಕ್ಟ್ರ್ ಕೋರ್ಸ್ ಓದಿಸಿರ್ತಾರೆ, ಅದಕ್ಕೆ ಅವ್ನಿಗೆ ಇಂಜೆಕ್ಷನ್ ಮಾಡೋಕ್ಕೆಲ್ಲ ಬರುತ್ತೆ. ಮತ್ತು ಭೂಮಿ ಇದ್ಕೊಂಡು, ಅಯ್ಯೋ ಸಾಹೇಬ್ರೆ ನನಗೆ ಇಂಜೆಕ್ಷನ್ ಎಲ್ಲ ಬೇಡ ಸಾಹೇಬ್ರೆ, ತುಂಬಾ ನನಗೆ ಇಂಜೆಕ್ಷನ್ ಅಂದರೆ ಚಿಕ್ಕ ಹುಡುಗಿಯಿಂದ ತುಂಬಾ ಭಯ ಅಂತ ಹೇಳ್ಬಿಟ್ಟು ಇಲ್ಲಿ ಭೂಮಿ ಹೇಳ್ತಾಳೆ. ಆದರೂ ಕೂಡ ಮನೆಯವರೆಲ್ಲ ಧೈರ್ಯ ಮಾಡಿಸಿ ಅವಳಿಗೆ ಇಂಜೆಕ್ಷನ್ನ ಕೊಡಿಸ್ತಾರೆ. ಇಂಜೆಕ್ಷನ್ ಕೊಡ್ತಾರೆ, ಸ್ವಲ್ಪ ನೋವು ಕಮ್ಮಿ ಆಗುತ್ತಮ್ಮ ಅಂತ ಹೇಳ್ಬಿಟ್ಟು ಇನ್ನು ನಚಿಕೇತು ಇಂಜೆಕ್ಷನ್ನ ಕೊಡ್ತಾನೆ. ಕೊಟ್ಟಿದ್ದಾದಮೇಲೆ ಇನ್ನು ಎಲ್ಲ ಮುಗಿಯುತ್ತೆ. ಮುಗ್ದಿದ್ದಾದಮೇಲೆ ಯಾರು ಈ ಗಾಜಿನ ಚೂರನ್ನ ಹಾಕಿರೋದು, ನನ್ನ ಹೆಂಡ್ತಿಗೆ ಈ ಥರ ಮಾಡಿರೋದು ಅಂತ ಹೇಳ್ಬಿಟ್ಟು ತುಂಬಾ ಶಾಕ್ ಆಗಿಬಿಡುತ್ತೆ ಅಜಿತನ್ಗೆ. ಮತ್ತು ಇಲ್ಲಿ ಸಂಗೀತ ಇದ್ಕೊಂಡು, ಅಲ್ಲ ನಮ್ಮನೇಲಿ ಈ ಥರ ಡ್ಯಾನ್ಸ್ ಮಾಡಬೇಕಾದಾಗ ಯಾರು ಈ ಥರ ಎಲ್ಲ ಗಾಚೂರ್ನ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಇಲ್ಲಿ ದೇವಿಯನ್ನೇ ಇದ್ಕೊಂಡು, ಹೌದಪ್ಪ ಯಾರು ಈ ಥರ ಮಾಡಿದಾರಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ದೇವಿಯನ್ನೇ ಎತ್ಕೋತಾಳೆ. ಎತ್ಕೊಂಡ ತಕ್ಷಣ ಸಂಗೀತ ಇದ್ಕೊಂಡು, ನಮ್ಮ ಭೂಮಿ ಎಷ್ಟು ಒಳ್ಳೆಯವಳು, ಎಲ್ಲರಿಗೂ ಕೂಡ ತುಂಬಾ ಒಳ್ಳೇದು ಬಯಸ್ತಾಳೆ, ಆದರೆ ಇವಳಿಗೆ ಒಂದಾಗ್ತಲೊಂದು ಏನಾದರೂ ಒಂದು ಶಿಕ್ಷೆಗಳು ಆಗ್ತಲೇ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲೇ ದೇವಯಾನಿ ಕೂಡ ಅಷ್ಟೇ, ಹೌದು ಆ ರಾಣ ಮಗಳು ಬೇರೆ ಅವಳಿಗೆ ಸುಚ್ಚಿ ಪ್ರಾಬ್ಲಮ್ ಮಾಡಿದ್ಲು, ಈಗ ನೋಡಿದ್ರೆ ಈ ಥರ ಗಾಜಿನ ಚೂರು ಈ ಥರ ಆಗೋಗಿದೆ ಅಂತ ಹೇಳ್ಬಿಟ್ಟು ದೇವ್ಯಾನಿನೇ ಎತ್ಕೋತಾಳೆ. ಸಂಗೀತ ಅವ್ರು ಇದ್ಕೊಂಡು, ನಾನು ಅವಳು ತುಂಬಾ ಪ್ಲಾನ್ ಮಾಡಿದ್ವಿ, ನವರಾತ್ರಿ ಪೂಜೆ ಮಾಡಬೇಕು ಅಂತ ಒಳ್ಳೊಳ್ಳೆ ಪ್ಲಾನ್ನ ಮಾಡ್ಕೊಂಡಿದ್ವಿ, ಆದರೆ ಇವಳಿಗೆ ಕಾಲು ನೋಡಿದ್ರೆ ಈ ರೀತಿ ನೋವಾಯಿತು ಅಂತ ಸಂಗೀತ ಅವರು ತುಂಬಾ ಬೇಜಾರು ಮಾಡ್ಕೋತಾರೆ. ಅಷ್ಟರಲ್ಲೇ ಅಜಿತ್ ಇದ್ಕೊಂಡು, ಈ ಕೆಲಸನ ಯಾರು ಮಾಡಿದಾರಂತಾನೆ ನಾನು ಕಂಡುಹಿಡಿಲೇಬೇಕು, ಆದರೆ ಈ ಮನೆಯಲ್ಲಿ ಯಾರು ಈ ಮನೆಯವರೇ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಅಜಿತು ಎದ್ದು ಹಾಲ್ಗೆ ಬರ್ತಾನೆ. ಎದ್ದು ಹಾಲ್ಗೆ ಬಂದ್ಬಿಟ್ಟು ಎಲ್ಲ ಪ್ರತಿಯೊಂದು ಡ್ಯಾನ್ಸ್ ಮಾಡಿರೋದು, ಶೂಟ್ ಮಾಡಿರೋದು ಎಲ್ಲ ಕ್ಯಾಮ್ರಾ ರೆಕಾರ್ಡ್ ಆಗಿರುತ್ತಲ್ವ ಅಂತ ಹೇಳ್ಬಿಟ್ಟು ಕ್ಯಾಮ್ರಾಮ್ಯಾನ್ನ ಕರೆಸ್ತಾರೆ. ಕ್ಯಾಮ್ರಾಮ್ಯಾನ್ನ ಕೇಳ್ತಾರೆ, ಇಲ್ಲೆಲ್ಲ ರೆಕಾರ್ಡ್ ಆಗಿರೋದನ್ನೆಲ್ಲ ಒಂದು ಕಾಫಿ ಕೊಡಿ ಅಂತ ಹೇಳ್ಬಿಟ್ಟು. ಆಗ ಸರ್ ಆಯಿತು ತಗೊಳ್ಳಿ ಅಂತ ಹೇಳ್ಬಿಟ್ಟು ಆ ಕ್ಯಾಮ್ರಾಮ್ಯಾನ್ ಕೊಡ್ತಾನೆ. ಕೊಟ್ಟ ತಕ್ಷಣನೇ ಅಜಿತ್ ಇದ್ಕೊಂಡು, ಒಂದು ಕಂಪ್ಯೂಟರ್ ಲ್ಯಾಪ್ಟಾಪ್ ತೊಗೊಂಡ್ಬಿಟ್ಟು ಅದರಲ್ಲಿ ಚೆಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಇಡ್ತಾನೆ. ಹಿಡಿದ ತಕ್ಷಣವೇ ಎಲ್ಲ ಫುಲ್ಲು ಬಂದಿರುತ್ತೆ, ಅವ್ರು ರೆಕಾರ್ಡ್ ಮಾಡಿರೋದೆಲ್ಲ ಬಂದಿರುತ್ತೆ. ಆದರೆ ಅವಳು ಗ್ಲಾಸ್ನ ಹಾಕಬೇಕಾದಾಗ ಮಾತ್ರ ಅಪ್ಪು ಬಂದು ಅಡ್ಡ ನಿಂತಿರ್ತಾಳೆ. ಅಂದರೆ ಅವ್ರದ್ದೆಲ್ಲ ಪ್ಲಾನೇ ಆಗಿರುತ್ತೆ. ಅವಳು ಗಾಜಿನ ಚೂರು ಹಾಕ್ಬೇಕಾದಾಗ ರೆಕಾರ್ಡ್ ಆಗಬಾರ್ದಂತ ಅಪ್ಪು ಬಂದು ಅಡ್ಡ ನಿಂತಿರ್ತಾಳೆ. ಅಲ್ಲಿ ಅದನ್ನ ಕಂಡ ತಕ್ಷಣವೇ ಅಜಿತ್ ಇದ್ಕೊಂಡು ಯಾಕಕ್ಕ ಈ ರೀತಿ ನಿಂತಿದ್ದೀಯ ಅಂತ ಕೇಳಿದಾಗ, ಅಯ್ಯೋ ಅಜಿತ್ ನನ್ನ ನೋಡ್ಬೇಡ ನೀನು, ದಯವಿಟ್ಟು, ನಾನು ನೀನೇ ನೋಡ್ದಲ್ವಾ ಡ್ಯಾನ್ಸ್ ಮಾಡೋದನ್ನ ನಾನು ನೋಡ್ತಾ ಇದ್ದೀನಿ ಅಷ್ಟೇ ನಿಂತ್ಕೊಂಡು ಅಂತ ಹೇಳ್ಬಿಟ್ಟು ಅಲ್ಲಿ ಬಚಾವಾಗ್ತಾಳೆ. ತಿರ್ಗಾ ಇಲ್ಲಿ ಇವಳು ಇದ್ಕೊಂಡು ದೇವಯಾನಿ ಹಾಗೆ ಮನಸ್ವಿನಿ ಇದ್ಕೊಂಡು ಏನಾದರೂ ನಾನು ಸಿಗೆ ಬಿದ್ದುಬಿಡ್ತೀನ ಅಂದಾಗ ನೀನು ಹೆದ್ರುಕೋಬೇಡ ಸುಮ್ಮನಿರು, ಸಿಗೆ ಬೀಳೋದಿಲ್ಲ ಅಂತ ಹೇಳ್ಬಿಟ್ಟು ಅಪ್ಪು ಹೇಳ್ತಾ ಇರ್ತಾಳೆ. ತಿರ್ಗಾ ಅಷ್ಟರಲ್ಲೇನೆ ಎಲ್ರಿಗೂ ಕೂಡ ಒಂಥರ ಏನೋ ಡೌಟ್ ಬಂದ್ಬಿಡುತ್ತೆ. ದೇವಯಾನಿ ಇದ್ಕೊಂಡು ಅಪ್ಪುಗೆ ನೀವೆಲ್ಲರೂ ಹೋಗ್ರಿ ಮೇಲಕ್ಕೆ ಅಂತ ಹೇಳ್ಬಿಟ್ಟು ಅವರೆಲ್ಲರನ್ನೂ ಕೂಡ ಕಳಿಸ್ಬಿಡ್ತಾಳೆ. ಕಳಿಸಿದ ತಕ್ಷಣ ಈ ರೆಕಾರ್ಡ್ನೇ ಅಡ್ಡ ಆಗೋಗಿದೆ ಅಂತಂದರೆ ಏನೋ ಒಂದು ಇಲ್ಲಿ ಸ್ಕೀಮ್ ನಡೀತಾ ಇದೆ, ಅದು ಯಾರಂತ ಗೊತ್ತಾದರೆ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಅಜಿತ್ ಹೇಳ್ತಾನೆ. ಅಲ್ಲಿಗೆ ಎದ್ಬಿಟ್ಟು ಮನಸ್ವಿನ ಕೇಳ್ತಾನೆ, ಏನು ಯಾರು ಇದನ್ನೆಲ್ಲ ಮಾಡಿದ್ದು ಅಂದಾಗ ಇಲ್ಲಿ ಇವಳು ಇದ್ಕೊಂಡು ಅಂಜು, ಅಯ್ಯೋ ನನ್ನ ನೋಡ್ಬಿಡ, ಆ ಮಾಮ್ ಮೇಲಾಣೆ ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತು ಮೇಲಕ್ಕೆ ಹೋಗಿ ಅಂತ ಕಳಿಸ್ಬಿಟ್ರೆ ಅವರೆಲ್ಲ ಮೂರು ಜನನೂ ಹೋಗ್ತಾರೆ. ಅಷ್ಟರಲ್ಲಿ ದೇವಿಯನ್ನಿ ಎತ್ಕೋತಾಳೆ. ಈ ಟೈಮಲ್ಲಿ ಅಲ್ಲಿ ಕೆಲಸದವ್ರು ಇರ್ತಾರಲ್ವ ಅವ್ರನ್ನ, ನಿನಗೆ ಒಂದು ಫೋನ್ ಕೊಟ್ಟಿದ್ನಲ್ಲ ರೆಕಾರ್ಡ್ ಮಾಡಿದ್ಯಾ, ಆ ಫೋನ್ನ ಕೊಡು ಅಂತ ಕೇಳಿದಾಗ ಅಯ್ಯೋ ಅಮ್ಮ ಹಾಗೆ ಹೀಗೆ ಅಂತ ಹೇಳಿ ತೊದಲ್ತಾ ಇರ್ತಾಳೆ. ನೀನು ಧೈರ್ಯವಾಗಿ ಹೇಳ್ರಿ ಲಕ್ಷ್ಮಮ್ಮ ಅವರೇ ಅಂತ ಹೇಳ್ಬಿಟ್ಟು ಅಜಿತ್ ಕೇಳಿದಾಗ, ಅಣ್ಣ ನಾನು ರೆಕಾರ್ಡ್ ಮಾಡಿರೋದು ನಿಜ ಅಣ್ಣ ಅಂದಾಗ, ಈ ಸತ್ಯನ ಯಾಕೆ ಹೇಳಿಲ್ಲ ನೀನು ಅಂದಾಗ ನನಗೆ ಯಾರಂತ ಗೊತ್ತು ಅಂತ ಹೇಳ್ಬಿಟ್ಟು ಫೋನ್ನ ಕೊಟ್ಬಿಡ್ತಾಳೆ. ಫೋನ್ನ ಕೊಟ್ಟ ತಕ್ಷಣ ಅಜಿತ್ತು ಫೋನ್ನ ಓಪನ್ ಮಾಡ್ತಾನೆ. ಅಂದರೆ ಇದು ದೇವಯಾನಿ ಫೋನ್ ಆಗಿರುತ್ತೆ. ಅದ್ರ ಲಾಕ್ ತೊಗೊಂಡು ಕೊಡ್ತಾಳೆ. ಕೊಟ್ಟ ತಕ್ಷಣ ಏನೇ ಎಲ್ಲ ವಿಡಿಯೋನು ನೋಡಬೇಕಾದಾಗ ಅಲ್ಲಿ ಮಾನಸ್ವಿನಿನೇ ಆ ಗ್ಲಾಸ್ನ ಹಾಕಿರೋದು ಪ್ರೂವ್ ಆಗಿಬಿಡುತ್ತೆ. ಪ್ರೂವ್ ಆದ ತಕ್ಷಣನೇ ಅಜಿತ್ಗೆ ತುಂಬಾ ಕೋಪ ಬಂದುಬಿಡುತ್ತೆ. ಕೋಪ ಬಂದುಬಿಟ್ಟು ಎಲ್ಲರೂ ಮನೆಯವರೆಲ್ಲ ನೋಡಿದ ತಕ್ಷಣ ತುಂಬಾ ಶಾಕ್ ಆಗುತ್ತೆ. ಆಗ ಕೆಲಸದವ್ರನ್ನ ಬೈತಾರೆ, ನೀವು ವಿಷಯನ ಯಾಕೆ ಹೇಳಲಿಲ್ಲ ಅಂತ ಹೇಳ್ಬಿಟ್ಟು ಅಂತ. ಆದರೆ ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು, ಹಾಗೆ ತುಂಬ ಚೆನ್ನಾಗಿ ಎಲ್ಲ ಗ್ರ್ಯಾಂಡಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು, ಗ್ರ್ಯಾಂಡಾಗಿ ಫಂಕ್ಷನ್ ನಡೀತಾ ಇತ್ತು. ಈ ವಿಷಯನ ಹೇಳೋಕ್ಕೆ ನನಗೇನು ತುಂಬಾ ಭಯ ಆಯಿತು ಅಂತ ಹೇಳ್ಬಿಟ್ಟು ಆ ಕೆಲಸದವರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣವೇ ಅಜಿತ್ನಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಕೋಪ ಬಂದ ತಕ್ಷಣವೇ ಮಾನಸ್ವಿನಿ ಎಲ್ಲರೂ ಕೂಡ ಮೇಲೆ ಇರ್ತಾರಲ್ವ, ಈ ಮಾನಸ್ವಿನಿ ಅಂತ ಕೂಕೊಂಡು ಹೋಗ್ಬಿಡ್ತಾನೆ. ಅಂದರೆ ಅಶ್ವಿನಿ ಅಂತ ಹೇಳ್ಬಿಟ್ಟು ಕೂಕೊಂಡು ಹೋದ ತಕ್ಷಣನೇ ಮೇಲಿರೋರೆಲ್ಲ ತುಂಬಾ ಶಾಕ್ ಆಗ್ತಾರೆ. ಇಲ್ಲಿ ಶಾಕ್ ಆದ ತಕ್ಷಣನೇ ಅಜಿತ್ ಬಂದ್ಬಿಟ್ಟು ಫಸ್ಟು ಅವಳ ಹತ್ರ ನಿಂತ್ಕೊಂಡು ಈ ಕೆಲಸ ಮಾಡಿದ್ದು ಯಾರಂತ ಗೊತ್ತಾಯಿತು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಇನ್ನೇನು ಏಟು ಒಂದೇಟು ಬೀಳಬೇಕು ಅಷ್ಟರಲ್ಲೇ ಭೂಮಿ ಇದ್ಕೊಂಡು ಸಾಹೇಬ್ರೆ ಅಂತ ಹೇಳಿ ಕೂಗ್ತಾಳೆ. ಅಷ್ಟರಲ್ಲೇ ಒಡೆಯೋಕೆ ಹೋಗೋದಿಲ್ಲ, ಇನ್ನೇನು ಬೇಟ್ ಬೀಳಬೇಕಾಗಿತ್ತು ಹಂಗೆ ತಡೆದು ಬಿಡ್ತಾನೆ. ತಡೆದ ತಕ್ಷಣನೇ ಇಲ್ಲೆಲ್ಲರೂ ಮುಖ ಮುಖ ನೋಡ್ಕೋತಾರೆ. ಅಯ್ಯೋ ಇದು ಹೇಗೆ ಸಾಧ್ಯ, ನಾನೇ ಕ್ಯಾಮ್ರಾ ಮುಂದೆ ಅಡ್ಡ ನಿಂತ್ಕೊಂಡಿದ್ದೀನಿ ಅಂತ ಹೇಳಿ ಕೇಳಿದಾಗ ಅಷ್ಟರಲ್ಲಿ ಏನು ಪ್ರೂಫ್ ಇದೆ ಅಜಿತ್ ಅಂತ ಹೇಳಿ ಮಾನಸ್ವಿನಿ ಕೇಳ್ತಾಳೆ. ನೀನು ಪ್ರೂಫ್ ಇಲ್ದಲೇ ಒಪ್ಪೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ತಗ ಪ್ರೂಫು ಅಂತ ಹೇಳ್ಬಿಟ್ಟು ಫೋನ್ನ ಇಸ್ಕೊಂಡು ಆ ಪ್ರೂಫ್ನ ತೋರಿಸ್ತಾರೆ. ತೋರಿಸಿದ ತಕ್ಷಣನೇ ಅವಳಿಗೆ ತುಂಬಾ ಶಾಕಾಗಿ ಇಲ್ಲಿ ಆ ದೇವಯಾನಿ ಮುಖನ ನೋಡ್ತಾಳೆ. ದೇವಯಾನಿ ಮುಖ ನೋಡಿದ ತಕ್ಷಣನೇ ಮತ್ತು ಇಲ್ಲಿ ಇದು ಹೇಗೆ ಸಾಧ್ಯ, ಅಯ್ಯೋ ದೇವ್ರೆ ನಾನು ಸಿಗೆ ಬಿದ್ಬಿಟ್ನಾ ಹೇಗಾದ್ರೂ, ಇದು ಯಾರು ಮಾಡೋಕ್ಕೆ ಸಾಧ್ಯ, ಕ್ಯಾಮ್ರಾ ಮುಂದೇನೂ ಅಡ್ಡ ನಿಂತಿಲ್ಲ, ಹಾಗಾದರೆ ಈ ದೇವಿಯನಿ ಮಾಡಿರೋದೇ ಈ ಕೆಲಸ ಎಲ್ಲ ಅಂತೇಳಿ ಮಾನಸ್ವಿನಿ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಆಗ ಇಲ್ಲಿ ರಾಮಣ್ಣ ಇದ್ಕೊಂಡು ತುಂಬಾ ಬೇಜಾರು ಮಾಡಿಕೊಂಡು, ಈ ಮಾಡೋಕ್ಕೆ ಶ್ರವಣ್ ಮಗಳು ಈ ರೀತಿ ಮಾಡ್ತಾಳೆ ಅಂತಂದರೆ ನಂಬಕ್ಕೆ ಆಗೋದಿಲ್ಲ ನಮಗೆ ಅಂತ ಹೇಳ್ಬಿಟ್ಟು ರಾಮಣ್ಣವರು ಮಾತಾಡ್ಕೋತಾ ಇರ್ತಾರೆ. ಅಷ್ಟರಲ್ಲೇ ದೇವಯಾನಿ ತುಂಬ ಖುಷಿ ಖುಷಿಯಿಂದನೇ, ನಾನು ಕ್ಯಾಮ್ರಾ ಮಾಡೋದು ಒಂದೇ ಅಲ್ಲ, ಈ ಫೋನ ನಾನು ಕೆಲಸದವ್ರಿಗೆ ಕೊಟ್ಟಿಲ್ಲ ಅಂತಂದಿದ್ರೆ ಇವತ್ತು ಈ ಸತ್ಯ ಗೊತ್ತೇ ಆಗ್ತಿರ್ಲಿಲ್ಲ, ವಿಡಿಯೋ ಮಾಡು ಅಂತೇಳಿ ಈ ಫೋನ್ನ ಕೊಟ್ಟಿರೋದ್ರಿಂದ ಇದೆಲ್ಲ ಸತ್ಯ ಹೊರಗಡೆ ಬಂತು. ಆದರೆ ಇದೆಲ್ಲ ನನಗೆ thanks ಹೇಳ್ಬೇಡಿ, ಮನೆ ಕೆಲಸದವ್ರಿಗೆ thanks ಹೇಳಿ, ಯಾಕೆ ಅಂತಂದರೆ ಅವರೇ ಪ್ರತಿಯೊಂದನ್ನು ರೆಕಾರ್ಡ್ ಮಾಡಿ ನೀಟಾಗಿ ಎಲ್ಲ ಒಂದು ಶೂಟ್ ಮಾಡಿರೋದು. ಭೂಮಿ ನನ್ನ ಮಗಳಿದ್ದಂಗಲ್ವಾ, ನನ್ನ ಮಗಳದು ಮಸ್ತಾಗಿದೆ ವಿಡಿಯೋಸ್ ಎಲ್ಲ, ಆದರೆ ಭೂಮಿದು ನನ್ನ ಹತ್ರ ಇರಲಿಲ್ಲ. ಫುಲ್ ಎಲ್ಲ ರೆಕಾರ್ಡ್ ಮಾಡು, ಯಾಕೆಂದರೆ ಕ್ಯಾಮ್ರಾದಲ್ಲೆಲ್ಲ ಒಂದೊಂದು ಒಂದೊಂದು ಕವರ್ ಮಾಡ್ತಾ ಇರ್ತಾರೆ ಅಷ್ಟೇ, ಫುಲ್ ರೆಕಾರ್ಡ್ ಮಾಡೋದಿಲ್ಲ ಅಂತೇಳಿ ಫೋನ್ನ ನಾನು ಕೊಟ್ಟಿದ್ದೆ. ಏನೇ ಇದ್ರೂ ಕೂಡ ಲಕ್ಷ್ಮಿ ಅವ್ರಿಗೆ thanks ಹೇಳಿ ಅಂತ ದೇವಯಾನಿ ಒಂದು ಕಡೆಯಿಂದನೇ ಬುಡ್ಬುಡ್ಕೆ ಎತ್ತಾಕೋತಾಳೆ ಅವಳ ಮನಸ್ಸಲ್ಲಿ. ಆಗ ಇಲ್ಲಿ ಭೂಮಿ ಇದ್ಕೊಂಡು ತುಂಬ ಬೇಜಾರು ಮಾಡಿಕೊಂಡು, ಆದರೆ ಮಾನಸ್ವಿನಿ ನಾನು ಏನು ತಪ್ಪು ಮಾಡಿದ್ದೆ, ನಾನು ಏನು ಅನ್ಯಾಯ ಮಾಡಿದ್ದೆ, ಈ ರೀತಿ ನನಗೆ ಯಾಕೆ ಈ ರೀತಿ ಮಾಡ್ತೀಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲೇ ಇಲ್ಲಿ ಸಂಗೀತ ಅವ್ರು ಇದ್ಕೊಂಡು, ಹೌದು ನನ್ನ ತಮ್ಮನ ಮಗಳ ಇವಳು ಯಾಕೆ ಈ ರೀತಿ ಮಾಡ್ತಾಳೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಶ್ರವಣನಿಗೆ ಇಂಥ ಬುದ್ಧಿ ಇಲ್ವೇ ಇಲ್ಲ, ಇವಳಿಗೆ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲೇ ದೇವಿಯನ್ನೇ ಇದ್ಕೊಂಡು, ಇವಳೇನಾದ್ರೂ ನಮ್ಮ ಮನೆಗೆ ಒಬ್ಬ ಮಗಳು ಕಳೆದೋಗಿದ್ದಾಳೆ ಅಂತ ಹೇಳ್ಬಿಟ್ಟು ಏನಾದರೂ ಅನಾಥಾಶ್ರಮದಿಂದ ಏನಾದರೂ ಬಂದು ಸೇರ್ಕೊಂಡ್ಲ ಈ ಮನೆಗೆ ಅಜಿತ್ ಅಂತ ಹೇಳ್ಬಿಟ್ಟು ಅವಳೇ ಎತ್ತಂಗಡಿ ಮಾಡ್ಸೋಕ್ಕೆ ನೋಡ್ತಾ ಇರ್ತಾಳೆ ದೇವಯಾನಿ. ಆಗ ಅಂದ ತಕ್ಷಣನೇ ಮಾನಸ್ವಿನಿ ಇದ್ಕೊಂಡು ತುಂಬಾ ಶಾಕ್ ಆಗ್ತಾಳೆ. ಇದೆಲ್ಲ ನಿಮ್ಮದೇ ಕೆಲಸ ಅಂತ ನಂಗೆ ಚೆನ್ನಾಗಿ ಗೊತ್ತು, ಇದನ್ನೆಲ್ಲ ನೀವೇ ಮಾಡಿರೋದಂತನೂ ಗೊತ್ತು, ನನ್ನ ಏನೋ ಮಾಡಿ ಸಿಗಾಕ್ಸೋಕ್ಕೆ ನೀವು ಇದನ್ನೆಲ್ಲ ಮಾತಾಡ್ತಿದ್ರಂತನೂ ಗೊತ್ತು ಅಂತ ಮಾನಸ್ವಿನಿ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಅನ್ಕೋಬೇಕಾದಾಗ ಇನ್ನು ಸಂಗೀತ ಅವ್ರು ಇದ್ಕೊಂಡು ತುಂಬಾ ಶಾಕ್ ಆಗಿಬಿಡ್ತಾರೆ ದೇವಯಾನಿ ಹೇಳಿರೋ ಮಾತು ಕೇಳಿ. ಯಾಕೆಂದರೆ ಅನಾಥಾಶ್ರಮದಿಂದ ತೊಗೊಂಡು ಬಂದಿರೋದು ಅಂದಾಗ ತುಂಬಾ ಶಾಕ್ ಆಗುತ್ತೆ. ಇವತ್ತಿನ ಸಂಚಿಕೆ ಇದಾಗಿತ್ತು. Thank you.